ನಮಸ್ಕಾರ, ಮತ್ತೊಮ್ಮೆ ನಮ್ಮ ಈ ವಿಶ್ಲೇಷಣೆಗೆ ನಿಮಗೆ ಸ್ವಾಗತ. ಇಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ದೊಡ್ಡ ದೊಡ್ಡ ಆಲೋಚನೆಗಳನ್ನ ತಗೊಂಡು ಅದನ್ನ ಸರಳವಾಗಿ ಎಲ್ಲರಿಗೂ ಅರ್ಥ ಆಗೋ ಹಾಗೆ ಪ್ರಸ್ತುತಪಡಿಸ್ತೀವಿ. ಗುರಿಗಳನ್ನ ಸಾಧಿಸೋದು ಅಂದ್ರೆ ನಿರಂತರವಾಗಿ ಒಂದು ಬೆಟ್ಟ ಹತ್ತಿದ ಹಾಗೆ ಅನಿಸ್ತಾ ಅಲ್ವಾ? ಎಷ್ಟು ಜನರಿಗೆ ಏನಾಗತ್ತೆ ಅಂದ್ರೆ ಯಶಸ್ಸು ಗಳಿಸಕ್ಕೆ ಅಂತ ಪಡೋ ಕಷ್ಟ ಇದೆಯಲ್ಲ, ಅದು ಕೊನೆಗೆ ಸುಸ್ತಾಗ್ಬಿಡುತ್ತೆ. ಅಂದ್ರೆ ಬರ್ನ್ಔಟ್ ಅಂತ ಹೇಳ್ತೀವಲ್ಲ, ಆ ಸ್ಥಿತಿಗೆ ತಲುಪುತ್ತೆ. ಸತತ ಪ್ರಯತ್ನ, ಟೆನ್ಷನ್ ಮತ್ತು ಕೊನೆಗೆ ಸಿಗೋದು ನಿರಾಸೆ. ಇದು ಎಷ್ಟೋ ಜನರ ಕಥೆ. ಇದನ್ನೇ ಮನಸ್ಸು ಚಾಲಿತ ಸೃಷ್ಟಿ ಅಂತ ಕರೆಯೋದು. ಅಂದ್ರೆ ನಮ್ಮ ನೆನಪು, ಬೇರೆಯವರನ್ನ ನೋಡಿ ಅನುಕರಿಸೋದು, ಆ ಕೇವಲ ಹಾರ್ಡ್ ವರ್ಕ್, ಇದನ್ನೇ ನಂಬ್ಕೊಂಡು ಹೋಗೋದು. ಈ ರೀತಿ ಮಾಡ್ದಾಗ ಏನಾಗುತ್ತೆ ಅಂದ್ರೆ ಪ್ರಾಸೆಸ್ ತುಂಬಾ ಸ್ಲೋ ಆಗುತ್ತೆ, ಸ್ಟ್ರೆಸ್ ಜಾಸ್ತಿ ಆಗುತ್ತೆ, ಅದ್ ಸಿಕ್ಕಿರೋ ರಿಸಲ್ಟ್ಸ್ ಕೂಡ ಪರ್ಮನೆಂಟ್ ಆಗಿ ಇರಲ್ಲ. ನಮಗೀಗಾಗಲೇ ಗೊತ್ತಿರೋದನ್ನೇ ಮತ್ತೆ ಮತ್ತೆ ಮಾಡ್ತಾ ಇರ್ತೀವಿ ಅಷ್ಟೇ. ಹಾಗಿದ್ರೆ ಇದಕ್ಕೇನಾದ್ರೂ ಬೇರೆ ದಾರಿ ಇಲ್ವಾ? ಖಂಡಿತ ಇದೆ. ಇದಕ್ಕೊಂದು ಫಂಡಮೆಂಟಲ್ ಆಗಿ ಬೇರೆ ದೃಷ್ಟಿಕೋನ ಬೇಕು. ಅದೇನಪ್ಪಾ ಅಂದ್ರೆ ರಿಸಲ್ಟ್ಸ್ ಬರ್ಲೇಬೇಕು ಅಂತ ಫೋರ್ಸ್ ಮಾಡೋದ್ರ ಬದಲು ಅದು ತಾನಾಗೇ ಆಗೋಕೆ ಬಿಡೋದು. ಸರಿ, ಇದನ್ನ ಸ್ವಲ್ಪ ಡೀಟೇಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಈ ಮನಸ್ಸು ಚಾಲಿತ ಸೃಷ್ಟಿ ಅಂದ್ರೆ ಇದೊಂದು ಸಾಂಪ್ರದಾಯಿಕ ದಾರಿ. ಇದರಲ್ಲಿ ನಮ್ಮ ಹಳೆ ನೆನಪುಗಳು, ಮತ್ತೆ ಮತ್ತೆ ಅದನ್ನೇ ಮಾಡೋದು, ಜೊತೆಗೆ ದೈಹಿಕ ಶ್ರಮ, ಇದೆಲ್ಲ ಸೇರಿ ಸೃಷ್ಟಿಯಾಗುತ್ತೆ. ಆದ್ರೆ ಇದರಿಂದ ಆಗೋದೇನು ಅಂದ್ರೆ ಹೋರಾಟ, ನಿಧಾನ ಇವೆಲ್ಲ ಜಾಸ್ತಿ. ಇದನ್ನ ಹೊರಗಿನಿಂದ ಒಳಗೆ ಅಪ್ರೋಚ್ ಅಂತನೂ ಹೇಳ್ಬೋದು. ಅಂದ್ರೆ ಹೊರಗಡೆ ತುಂಬಾ ಹಾರ್ಡ್ ವರ್ಕ್ ಮಾಡೋದೇ ಇಲ್ಲಿ ಮುಖ್ಯ. ಬೇರೆಯವ್ರನ್ನ ನೋಡಿ ಅವ್ರನ್ನ ಕಾಪಿ ಮಾಡಿ ಯಶಸ್ಸು ಗಳಿಸೋಕೆ ಪ್ರಯತ್ನಿಸೋದು. ಇದಕ್ಕೆ ತದ್ವಿರುದ್ಧವಾದ ಇನ್ನೊಂದು ದಾರಿ ಇದೆ, ಅದೇ ಸೃಷ್ಟಿಕರ್ತ ಚಾಲಿತ ಸೃಷ್ಟಿ. ಇದೊಂದು ಪರ್ಯಾಯ ಮಾರ್ಗ. ಇಲ್ಲಿ ಸೃಷ್ಟಿ ಅನ್ನೋದು ಒಳಗಿನ ಜ್ಞಾನದಿಂದ, ಗಮನದಿಂದ ಸಹಜವಾಗಿ ಹುಟ್ಕೊಳ್ಳುತ್ತೆ. ಇದೊಂದು ನಿರಂತರವಾದ ಫ್ಲೋಗೆ ಕಾರಣವಾಗುತ್ತೆ. ಇದನ್ನ ಒಳಗಿನಿಂದ ಹೊರಗೆ ಸೃಷ್ಟಿ ಅಂತ ಹೇಳ್ತೀವಿ. ಅಂದ್ರೆ ಒಂದು ಐಡಿಯಾದ ನಿಜವಾದ ಮೂಲ ನಮ್ಮ ಮನಸ್ಸಿನ ಗದ್ದಲದಲ್ಲಿಲ್ಲ, ಬದಲಾಗಿ ನಮ್ಮ ಒಳಗಿನ ಶಾಂತತೆಯಲ್ಲಿದೆ. ಅಂದ್ರೆ ಇಲ್ಲಿ ಸೃಷ್ಟಿ ಹೊರಗಿನಿಂದಲ್ಲ, ಒಳಗಿನಿಂದ ಶುರುವಾಗತ್ತೆ. ಈ ಸೃಷ್ಟಿಯ ಹಿಂದಿರೋ ಕೆಲವು ಮೂಲತತ್ವಗಳನ್ನ ನೋಡೋಣ. ನೋಡಿ, ನಾವು ಸದಾ ನಮ್ಮ ಆಲೋಚನೆಗಳಿಂದ ಮತ್ತು ಎನರ್ಜಿಯಿಂದ ಏನಾದ್ರೂ ಒಂದನ್ನ ಸೃಷ್ಟಿ ಮಾಡ್ತಾನೆ ಇರ್ತೀವಿ. ನಿಜವಾದ ಸೃಷ್ಟಿ ಬರೋದು ಮನಸ್ಸಿನ ಗಲಾಟೆಯಿಂದಲ್ಲ, ನಮ್ಮ ಒಳಗಿನ ಆ ಶಾಂತವಾದ ಜಾಗದಿಂದ. ಈ ಒಳಗಿನ ಸೃಷ್ಟಿಕರ್ತನೇ ನಮ್ಮೊಳಗಿರೋ ಒಬ್ಬ ಸೈಲೆಂಟ್ ಅಬ್ಸರ್ವರ್. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಈ ಕ್ರಿಯೇಟಿವ್ ಎನರ್ಜಿ ಸಾಂಕ್ರಾಮಿಕ ಇದ್ದಾಗೆ, ಅದು ಬೇರೆಯವರ ಮೂಲಕನೂ ವ್ಯಕ್ತವಾಗಬಹುದು. ಹಾಗೇ ಈ ಪ್ರೋಸೆಸ್ ನಮ್ಮ ಶಕ್ತಿಯನ್ನ ಹೀರಿಕೊಳ್ಬಹುದು ಅಥವಾ ಹೊಸ ಶಕ್ತಿಯನ್ನ ಹುಟ್ಟುರಾಗಬಹುದು. ಈ ತತ್ವಗಳನ್ನ ಅರ್ಥ ಮಾಡ್ಕೊಂಡ್ರೆ ಮಾತ್ರ ಆ ಪವರ್ಫುಲ್ ಕ್ರಿಯೇಷನ್ ಮೋಡ್ಗೆ ಹೋಗಕ್ಕೆ ಸಾಧ್ಯ. ಇದು ನಮ್ಮೊಳಗಿನ ಆ ಕ್ರಿಯೇಟರ್ನನ್ನು ಎಬ್ಬಿಸಕ್ಕೆ ಇಡೋ ಮೊದಲ ಹೆಜ್ಜೆ. ಸರಿ, ಹಾಗಾದ್ರೆ ಈ ಹೊಸ ಅಪ್ರೋಚ್ ನಮ್ಮ ಯಶಸ್ಸಿನ ವ್ಯಾಖ್ಯಾನವನ್ನೇ ಹೇಗೆ ಬದಲಾಯಿಸುತ್ತೆ? ಅಂದ್ರೆ ಸಂಪತ್ತು, ಆರೋಗ್ಯ, ಸಮೃದ್ಧಿ ಈ ಥರದ ಜೀವನದ ದೊಡ್ಡ ದೊಡ್ಡ ಗೋಲ್ಗಳನ್ನ ನಾವು ನೋಡೋ ರೀತಿಯೇ ಹೇಗೆ ಚೇಂಜ್ ಆಗುತ್ತೆ ಅಂತ ನೋಡೋಣ ಬನ್ನಿ.
ಸಂಪತ್ತಿನ ಬಗ್ಗೆ ನೋಡೋದಾದ್ರೆ, ಇಲ್ಲಿ ಸಂಪತ್ತು ಅಂದ್ರೆ ಸುಮ್ನೆ ಹಣ ಕೂಡಿಡೋದಲ್ಲ, ಬದಲಾಗಿ ನಮ್ಮಲ್ಲಿರೋ ಸ್ಪಷ್ಟತೆ, ಆ ಕ್ರಿಯೇಟಿವ್ ಫ್ಲೋ ಮತ್ತು ಯಾವುದೇ ಆಂತರಿಕ ರೆಸಿಸ್ಟೆನ್ಸ್ ಇಲ್ದೆ ಅವಕಾಶಗಳನ್ನ ಸೃಷ್ಟಿ ಮಾಡ್ಕೊಳ್ಳೋ ಸಾಮರ್ಥ್ಯದ ಪ್ರತಿಬಿಂಬ. ಅಂದ್ರೆ ಏನಾಡುತ್ತೆ ಅಂದ್ರೆ, ಸಂಪತ್ತು ಗಳಿಸೋದು ಒಂದು ಸ್ಟ್ರೆಸ್ಫುಲ್ ಚೇಸ್ ಆಗಿ ಉಳಿಯಲ್ಲ, ಬದಲಾಗಿ ನಮ್ಮ ಒಳ್ಳೆಯ ಐಡಿಯಾಗಳ ಹೊಂದಾಣಿಕೆಯ ಸಹಜವಾದ ರಿಸಲ್ಟ್ ಆಗಿ ಬದಲಾಗತ್ತೆ. ಹಣದ ಹಿಂದೆ ಓಡೋ ಬದಲು ಅವಕಾಶಗಳೇ ನಮ್ಮನ್ನ ಹುಡ್ಕೊಂಬರೋ ಹಾಗಾಗತ್ತೆ. ಇನ್ನು ಆರೋಗ್ಯದ ವಿಷಯಕ್ಕೆ ಬರೋದಾದ್ರೆ, ಆರೋಗ್ಯ ಅಂದ್ರೆ ಕೇವಲ ರೋಗ ಇಲ್ದೇ ಇರೋದಲ್ಲ, ಬದಲಾಗಿ ನಮ್ಮೊಳಗಿನ ಸೃಷ್ಟಿಕರ್ತನಿಗೆ ನಮ್ಮ life style, energy balance R ನಾವು ತೆಗೆದುಕೊಳ್ಳೋ ನಿರ್ಧಾರಗಳಿಗೆ ಗೈಡ್ ಮಾಡೋಕೆ ಅವಕಾಶ ಕೊಡೋದ್ರ ಫಲಿತಾಂಶ. ಬೇರೆ ರೀತಿ ಹೇಳೋದಾದ್ರೆ, ಪ್ರಾಬ್ಲಮ್ ಬಂದ್ಮೇಲೆ ರಿಯಾಕ್ಟ್ ಮಾಡೋ ಬದಲು ಮೊದಲೇ ದೇಹದೊಳಗಿನ ಜ್ಞಾನದಿಂದ ಗೈಡೆನ್ಸ್ ತಗೊಂಡು ಆರೋಗ್ಯವನ್ನ ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಳೋದು. ಹಾಗೇನೇ ಸಮೃದ್ಧಿ. ಸಮೃದ್ಧಿ ಅಂದ್ರೆ ಬರೀ ಮಟೀರಿಯಲ್ ವಸ್ತುಗಳನ್ನ ಗಳಿಸೋದಲ್ಲ, ಬದಲಾಗಿ ಅದೊಂದು ಹರಿವಿನ ಅನುಭವ. ಅಂದ್ರೆ ನಾವು ಸೃಷ್ಟಿಯ ಜೊತೆ ಅಲೈನ್ ಆಗಿರೋದ್ರಿಂದ ಜೀವನವೇ ನಮಗೆ ಸಲೀಸಾಗಿ ಸಪೋರ್ಟ್ ಮಾಡುತ್ತೆ ಅನ್ನೋ ಫೀಲಿಂಗ್. ಸಿಂಪಲ್ ಆಗಿ ಹೇಳೋದಾದ್ರೆ, ಸಮೃದ್ಧಿ ಅನ್ನೋದು ನಮ್ಮ ಹತ್ರ ಇರೋ ಒಂದು ವಸ್ತು ಅಲ್ಲ, ನಾವು ಅನುಭವಿಸೋ ಒಂದು ಸ್ಥಿತಿ. ಎಲ್ಲವೂ ನಮ್ಗೆ ಬೇಕಾದಾಗ ಕರೆಕ್ಟ್ ಟೈಮಿಗೆ ಸಿಗುತ್ತೆ ಅನ್ನೋ ಅನುಭವ. ಸರಿ, ಇದೆಲ್ಲ ಕೇಳೋಕೆ ಚೆನ್ನಾಗಿದೆ. ಆದ್ರೆ ಈ ಸೃಷ್ಟಿಕರ್ತನನ್ನ ಆಕ್ಟಿವೇಟ್ ಮಾಡೋದು ಹೇಗೆ? ಈ ಥಿಯರಿಯನ್ನ ಪ್ರಾಕ್ಟೀಸ್ಗೆ ತರೋದು ಹೇಗೆ? ಅದಕ್ಕೊಂದು ಕ್ರಿಯಾ ಯೋಜನೆ ಇದೆ. ಮೊದಲನೇದಾಗಿ, ಪ್ರತಿದಿನ ಒಂದು ಹದಿನೈದು ನಿಮಿಷ ಆಂತರಿಕ ಮೌನಕ್ಕೆ ಮೀಸಲಿಡಿ. ಸುಮ್ನೆ ಉಸಿರಾಟದ ಮೇಲೆ ಗಮನ ಇಡಿ. ಇದು ಮನಸ್ಸಿನ ಗೊಂದಲವನ್ನ ಕಡಿಮೆ ಮಾಡುತ್ತೆ. ಎರಡನೇದು ಕ್ರಿಯೇಟಿವ್ ಜರ್ನಲಿಂಗ್. ಪ್ರತಿದಿನ ಯಾವುದೇ ಜಡ್ಜ್ಮೆಂಟ್ ಇಲ್ಲದೆ ಮನಸ್ಸಿಗೆ ಬಂದ ಐಡಿಯಾಗಳನ್ನ ಬರೀರಿ. ಈ ಐಡಿಯಾಗಳು ಹಳೆ ಅಭ್ಯಾಸದಿಂದಲ್ಲ, ಒಳಗಿನ ಸ್ಪಷ್ಟತೆಯಿಂದ ಬರಬೇಕು. ಮೂರನೇದು ದೇಹ ಮನಸ್ಸಿನ ಹೊಂದಾಣಿಕೆ. ಸಾವಧಾನದಿಂದ ತಿನ್ನೋದು, ಓಡಾಡೋದು, ಉಸಿರಾಡೋದ್ರ ಮೂಲಕ ದೇಹ ಏನ್ ಹೇಳುತ್ತೆ ಅಂತ ಕೇಳಿಸ್ಕೊಳ್ಳಿ. ನಾಲ್ಕನೇದು ಹರಿವನ್ನು ಅನುಸರಿಸಿ. ಅಂದ್ರೆ ಯಾವುದೇ ಒಂದು ಅವಕಾಶ ಬಂದಾಗ ಇದು ಸಹಜವಾಗಿ ಅನಿಸ್ತಿದ್ಯಾ ಅಥವಾ ಫೋರ್ಸ್ಫುಲ್ ಆಗಿ ಅನಿಸ್ತಿದ್ಯಾ ಅಂತ ಕೇಳ್ಕೊಳ್ಳಿ. ಯಾವುದು ಸಹಜವಾಗಿ ಇದೆಯೋ ಅದನ್ನೇ ಫಾಲೋ ಮಾಡಿ. ಐದನೇದು ನಿಮ್ಮ ಭಾಷೆಯನ್ನೇ ಬದಲಾಯಿಸಿ. ನನ್ನತ್ರ ಇಲ್ಲ ಅನ್ನೋ ಕೊರತೆ ಮಾತುಗಳಿಂದ ನಾನು ಸೃಷ್ಟಿ ಮಾಡ್ತಿದ್ದೀನಿ ಅನ್ನೋ ಸೃಷ್ಟಿಯ ಮಾತುಗಳಿಗೆ ಶಿಫ್ಟ್ ಆಗಿ. ಕೊನೆಯದಾಗಿ ಪ್ರಜ್ಞಾಪೂರ್ವಕವಾಗಿ ಸಹಕರಿಸಿ. ನಿಮ್ಮ ಐಡಿಯಾಗಳನ್ನ ಓಪನ್ ಆಗಿ ಶೇರ್ ಮಾಡಿ. ಯಾಕಂದ್ರೆ ನಿಮ್ಮ ಎನರ್ಜಿ ನಿಮ್ಮ ಹಾಗೆ ಇರೋ ಸೃಷ್ಟಿಕರ್ತರನ್ನೇ ಅಟ್ರಾಕ್ಟ್ ಮಾಡುತ್ತೆ. ನೋಡಿ, ಈ ಆರು ಅಭ್ಯಾಸಗಳನ್ನ ಪ್ರತಿದಿನ ಮಾಡೋದ್ರಿಂದ ಆ ಮನಸ್ಸು ಚಾಲಿತ ಹಳೆ ಅಭ್ಯಾಸಗಳ ಹಿಡಿತ ಕಡಿಮೆ ಆಗಿ ನಮ್ಮ ಒಳಗಿನ ಸೃಷ್ಟಿಕರ್ತನ ಜೊತೆಗಿನ ಕನೆಕ್ಷನ್ ಸ್ಟ್ರಾಂಗ್ ಆಗುತ್ತೆ. ಹಾಗಾಗಿ ನಮ್ಮ ಮುಂದೆ ಇರೋದು ಎರಡು ಮಾರ್ಗಗಳು. ಆ ಎರಡು ಮಾರ್ಗಗಳು ಎರಡು ಬೇರೆ ಬೇರೆ ಭವಿಷ್ಯಕ್ಕೆ ನಮ್ಮನ್ನ ಕೊಂಡೊಯ್ಯುತ್ತೆ. ಅಲ್ಟಿಮೇಟ್ಲಿ ನಾವು ಯಾವ ದಾರಿಯನ್ನ ಆಯ್ಕೆ ಮಾಡ್ಕೊಳ್ತೀವಿ ಅನ್ನೋದೇ ಮುಖ್ಯವಾದ ವಿಷಯ.
ಈ ಟೇಬಲ್ ನೋಡಿ, ಮನಸ್ಸು ಚಾಲಿತ ಮತ್ತೆ ಸೃಷ್ಟಿಕರ್ತ ಚಾಲಿತ ದಾರಿಗಳ ವ್ಯತ್ಯಾಸವನ್ನ ಚೆನ್ನಾಗಿ ತೋರ್ಸುತ್ತೆ. ಮೂಲವನ್ನ ನೋಡಿದ್ರೆ ಒಂದು ದಾರಿ ಹಳೆ ನೆನಪು, ರಿಪಿಟೇಷನ್ ಮೇಲೆ ನಿಂತಿದೆ. ಇನ್ನೊಂದು ದಾರಿ ಒಳಗಿನ ಜ್ಞಾನ, ಆ ಮೌನದ ಮೇಲೆ ನಿಂತಿದೆ. ಪ್ರಾಸೆಸ್ ಬಗ್ಗೆ ಹೇಳೋದಾದ್ರೆ, ಒಂದು ದಾರಿ ತುಂಬಾ ಕಷ್ಟ, ಪ್ಲಾನ್ ಮಾಡ್ಬೇಕು ಮತ್ತೆ ಆಗಾಗ ಲೇಟ್ ಆಗುತ್ತೆ. ಇನ್ನೊಂದು ದಾರಿಯಲ್ಲ ಎಲ್ಲವೂ ಸಹಜ, ಇಂಟ್ಯೂಟಿವ್ ಆಗಿ ಆಗುತ್ತೆ. ಸಂಪತ್ತಿನ ವಿಷಯದಲ್ಲಿ ಒಂದು ದಾರಿ ಸ್ಟ್ರೆಸ್, ಕೊರತೆಯ ಭಾವನೆಯನ್ನ ತರುತ್ತೆ. ಇನ್ನೊಂದು ಸ್ಫೂರ್ತಿದಾಯಕ ಅವಕಾಶ, ಸಲೀಸಾದ ಫ್ಲೋ ತರುತ್ತೆ. ಆರೋಗ್ಯದ ವಿಷಯದಲ್ಲೂ ಹಾಗೇನೆ, ಒಂದು ರಿಯಾಕ್ಟಿವ್, ಇನ್ನೊಂದು ಪ್ರಿವೆಂಟಿವ್. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಎನರ್ಜಿ. ಮನಸ್ಸು ಚಾಲಿತ ದಾರಿ ನಮ್ಮ ಶಕ್ತಿಯನ್ನ ಹೀರಿಬಿಡುತ್ತೆ, ಆದ್ರೆ ಸೃಷ್ಟಿಕರ್ತ ಚಾಲಿತ ದಾರಿ ಹೊಸ ಶಕ್ತಿಯನ್ನ ಉತ್ಪಾದಿಸುತ್ತೆ. ಸುಸ್ಥಿರತೆಯ ಬಗ್ಗೆ ಹೇಳೋದಾದ್ರೆ ಒಂದು ಟೆಂಪರರಿ, ಇನ್ನೊಂದು ಶಾಶ್ವತ. ಸೊ ವ್ಯತ್ಯಾಸ ತುಂಬಾ ಸ್ಪಷ್ಟವಾಗಿದೆ ಅಲ್ವಾ? ಹಾಗಾಗಿ ಇಲ್ಲಿ ನಮ್ಮ ಆಯ್ಕೆ ಇರೋದು ಜಾಸ್ತಿ ಹಾರ್ಡ್ ವರ್ಕ್ ಮಾಡೋದ್ರ ಬಗ್ಗೆ ಅಲ್ಲ, ಬದಲಾಗಿ ಸೃಷ್ಟಿಯ ಮೂಲವನ್ನೇ ನಮ್ಮ ನೆನಪಿನಿಂದ ನಮ್ಮ ಒಳಗಿನ ಜ್ಞಾನಕ್ಕೆ ಶಿಫ್ಟ್ ಮಾಡೋದು. ಸಿಂಪಲ್ ಆಗಿ ಹೇಳೋದಾದ್ರೆ, ಇದು ಸೃಷ್ಟಿಯನ್ನ ಫೋರ್ಸ್ ಮಾಡೋದ್ರಿಂದ ಸೃಷ್ಟಿ ನಮ್ಮ ಮೂಲಕ ಆಗೋಕೆ ಅವಕಾಶ ಮಾಡಿಕೊಡುವ ಒಂದು ಬದಲಾವಣೆ. ಇದು ಸೋತು ಶರಣಾಗೋದಲ್ಲ, ಬದಲಿಗೆ ಸಹಜತೆಗೆ ಶರಣಾಗೋದು. ಹಾಗಿದ್ರೆ ಕೊನೆಯದಾಗಿ ಈ ಒಂದು ಪ್ರಶ್ನೆಯನ್ನ ಯೋಚಿಸಿ. ಸಮೃದ್ಧಿ ಅನ್ನೋದು ನಾವು ಬೆನ್ನಟ್ಟಿಕೊಂಡು ಹೋಗಬೇಕಾದ ಒಂದು ವಸ್ತು ಅಲ್ಲ, ಬದಲಿಗೆ ಅದು ನಮ್ಮೊಳಗೆ ಹರಿದು ಬರೋಕೆ ನಾವು ಅನುಮತಿಸಬೇಕಾದ ಒಂದು ಸ್ಥಿತಿಯಾಗಿದ್ರೆ ಹೇಗಿರುತ್ತೆ? ಈ ಒಂದು ಆಲೋಚನೆ ಇದೆಯಲ್ಲ, ಇದು ಈ ಸಂಪೂರ್ಣ ಫಿಲಾಸಫಿಯ ತಿರುಳು. ಜೊತೆಗೆ ಜೀವನವನ್ನ ನೋಡೋ ರೀತಿಯಲ್ಲೇ ಒಂದು ದೊಡ್ಡ ಬದಲಾವಣೆಯನ್ನ ತರೋಕೆ ಆಹ್ವಾನಿಸುತ್ತೆ.